ನಾವೀಗ ಮುಂಡಕೈನಲ್ಲಿದ್ದೀವಿ. ಮುಂಡಕೈನಲ್ಲಿ ಬೆಳಗ್ಗಿಂದಲೂ ಕೂಡ ಮೃತದೇಹಗಳನ್ನು ಹೊರಗೆ ತೆಗೆಯುವಂಥ ಕಾರ್ಯಾಚರಣೆ ನಡೀತಾ ಇದೆ. ನನ್ನ ಹಿಂಭಾಗದಲ್ಲಿ ಈಗಷ್ಟೇ ಎರಡು ಮೃತದೇಹಗಳು ಪತ್ತೆಯಾಗಿರುವಂಥದ್ದು. ಒಂದು ಮೃತದೇಹ ಬಾಲಕನದ್ದಾಗಿತ್ತು. ಈಗಾಗಲೇ ಆ ಮೃತದೇಹವನ್ನು ಚೂರಲ್ಮಲೈ ಮೂಲಕ ಮೆಪ್ಪಾಡಿಯ C M C H C ಅಂದರೆ ಕಮ್ಯುನಿಟಿ ಹೆಲ್ತ್ ಸೆಂಟರ್ಗೆ ಈಗಾಗಲೇ ರವಾನೆ ಮಾಡಲಾಗಿದೆ. ಸೊ ಈಗ ಮತ್ತೊಂದು ಬಾಡಿ ಅಂದರೆ ನಾವು ನೋಡ್ತಿರೋ ಹಾಗೆ ಇದು ಮನೆಯೊಳಗೆ ಮಲಗಿದ್ದಂಥ ಸಂದರ್ಭದಲ್ಲೇ ಜಲಸಮಾಧಿಯಾಗಿರ್ತಕ್ಕಂಥವರ ಮೃತದೇಹಗಳನ್ನು ಹೊರಗೆ ತೆಗಿತಾ ಇರುವಂತಹ ದೃಶ್ಯಗಳು. ಜೆ ಸಿ ಬಿಗಳು ಬೆಳಗ್ಗೆಯಿಂದಲೂ ಕೂಡ ಈ ಮೃತದೇಹಗಳನ್ನು ಹೊರತೆಗೆಯುವಂಥ ಕೆಲಸ ಆಗ್ತಾ ಇದೆ. ಈಗಷ್ಟೇ ಎರಡು ಮೃತದೇಹಗಳು ಪತ್ತೆಯಾಗಿತ್ತು. ಒಂದು ಮೃತದೇಹವನ್ನು ತೆಗೆದುಕೊಂಡು ಹೋಗಲಾಗಿದೆ, ನೀವು ದೃಶ್ಯಗಳಲ್ಲಿ ಗಮನಿಸ್ಬೋದು. ಇನ್ನೊಂದು ಮೃತದೇಹವನ್ನು ಈಗ ಹೊರಗಡೆ ತರ್ತಾ ಇದ್ದಾರೆ. ಎನ್ ಡಿ ಆರ್ ಎಫ್ ಸಿಬ್ಬಂದಿ ಜೊತೆಗೆ ಸ್ವಯಂ ಸೇವಕರು ಎಲ್ಲರೂ ಕೂಡ ಕೈ ಜೋಡಿಸಿ ಈ ಮೃತದೇಹಗಳ ರವಾನೆಗೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ವೆಹಿಕಲ್ಗಳು ಕೂಡ ಇಲ್ಲಿಯ ತನಕ ಓಡಾಡೋದಕ್ಕೆ ಅವಕಾಶ ಆಗಿರೋದ್ರಿಂದ, ಅಂದರೆ ಅಲ್ಲಿ ಬ್ರಿಡ್ಜ್ ಕೂಡ ಆಗ್ತಾ ಇದೆ. ಹಾಗಾಗಿ ಬ್ರಿಡ್ಜನ ಬ್ರಿಡ್ಜ್ ಮೇಲೆಯೇ ಆಂಬುಲೆನ್ಸ್ಗಳು ಕೂಡ ಬರ್ಬೋದು, ಜೀಪ್ಗಳು ಕೂಡ ಬರ್ಬೋದು. ಹಾಗಾಗಿ ವೆಹಿಕಲ್ಗಳು ಇಲ್ಲಿಯ ತನಕ ಓಡಾಡೋದಕ್ಕೂ ಕೂಡ ಅವಕಾಶ ಆಗಿದೆ. ಸೊ ಹಾಗಾಗಿ ಮೃತದೇಹಗಳನ್ನು ಬಹಳ ಬೇಗ ಸಾಗಿಸ್ಲಿಕ್ಕೂ ಕೂಡ ಆಗ್ತಾ ಇದೆ. ಯಾಕಂದರೆ ಇವತ್ತು ಮೂರನೇ ದಿನ ಆಗಿರೋದ್ರಿಂದ ಮೃತದೇಹಗಳ ವಾಸನೆ ಬರಲಿಕ್ಕೆ ಶುರುವಾಗ್ತಾ ಇದೆ. ಹಾಗಾಗಿ ಕುಟುಂಬಸ್ಥರು ಐಡೆಂಟಿಫಿಕೇಶನ್ ಕೂಡ ಮಾಡಬೇಕಾಗತ್ತೆ. ಅದೆಲ್ಲ ನಡೆದ ಮೇಲೆ ಅವರ ಕುಟುಂಬಕ್ಕೆ ಮೃತದೇಹ ಹಸ್ತಾಂತರ ಮಾಡ್ತಾರೆ. ಅಲ್ಲಿಯೇ ಅಂದರೆ ಮೆಪ್ಪಾಡಿಯಲ್ಲಿ ಅಂತ್ಯಕ್ರಿಯೆ ನಡೆಯುತ್ತೆ. ಈಗ ಗಮನಿಸಬಹುದು ನೀವು ದೃಶ್ಯಗಳಲ್ಲೂ ಕೂಡ ನೋಡ್ತಾ ಇದ್ರೆ ಈಗಷ್ಟೇ ಒಂದು ಮೃತದೇಹವನ್ನು ಹೊರಗೆ ತೆಗೆದುಕೊಂಡು ಬಂದಿದ್ದಾರೆ. ಇಲ್ಲಿಂದ ಜೀಪ್ ಮೂಲಕ ಚೂರಲ್ಮಲೈಗೆ ಹೋಗಿ ಅಲ್ಲಿಂದ ಹದಿಮೂರು ಕಿಲೋಮೀಟರ್ ಮೆಪ್ಪಾಡಿಗೆ ಹೋಗಬೇಕಾಗತ್ತೆ. ಇಲ್ಲಿಂದ ಹೋಗೋದೇ ದೊಡ್ಡ ಸವಾಲಾಗಿತ್ತು. ಆದರೆ ಇವತ್ತು ಮಳೆ ಪ್ರಮಾಣ ಕಡಿಮೆ ಆಗಿರೋದ್ರಿಂದ ಶವಗಳನ್ನು ಹೊರತೆಗೆಯುವಂಥ ಕಾರ್ಯಾಚರಣೆ ಸುಗಮವಾಗಿ ಆಗ್ತಾ ಇದೆ. ನೀವು ನೋಡ್ತಾ ಇರುವಂಥದ್ದು ಈಗ ಇನ್ನೊಂದು ಶವ ಕೂಡ ಈಗ ಮುಂಡಕೈ ಸ್ಥಳದಿಂದ ರವಾನೆ ಆಗಿರುವಂಥದ್ದು. ಒಟ್ಟಾರೆ ಬೆಳಗ್ಗೆಯಿಂದಲೂ ಕೂಡ ಇಲ್ಲಿ ಆರು ಮೃತದೇಹಗಳು ಪತ್ತೆಯಾಗಿದ್ದಾವೆ. ಒಂದು ಬಾಲಕನ ಮೃತದೇಹವೂ ಸೇರಿದಂತೆ ಒಟ್ಟು ಐವರು ಹಿರಿಯರು ಅಂದರೆ ವಯಸ್ಕರ ಮೃತದೇಹಗಳು ಪತ್ತೆಯಾಗಿದ್ದಾವೆ. ನಿರಂತರವಾಗಿ ಕಾರ್ಯಾಚರಣೆ ನಡೀತಾ ಇದೆ. ಆದರೆ ಕಾರಣ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು ಹೇಳ್ತಾ ಹೇಳ್ತಾ ಇರುವಂಥದ್ದು, ಇಲ್ಲಿ ಸಾಕಷ್ಟು ಮನೆಗಳಲ್ಲಿ ಇದೇ ರೀತಿಯಾದಂಥ ಮೃತದೇಹಗಳು ನಮಗೆ ಸಿಗಬಹುದು. ಹೆಚ್ಚಿನ ಸಂಖ್ಯೆಯಲ್ಲಿ ಜೆ ಸಿ ಬಿಗಳನ್ನು ಬಳಸಿ ಕಾರ್ಯಾಚರಣೆ ಮಾಡಬೇಕು. ಈಗ ಬಳಸ್ತಾ ಇರುವಂಥ ಜೆ ಸಿ ಬಿಗಳೇನಿದೆ, ಒಂದು ಕಡೆ ರೋಡ್ ಕ್ಲೀನ್ ಮಾಡಬೇಕಾಗಿದೆ. ರೋಡನ್ನು ಮಾಡಿಕೊಂಡು ಅವರು ಇನ್ನೂ ಕೂಡ ಸಾಕಷ್ಟು ಏನು ಲ್ಯಾಂಡ್ ಸ್ಲೈಡ್ ಅಂದರೆ ಭೂಮಿ ಕುಸಿತ ಆಗಿ ಅಕ್ಕಪಕ್ಕದ ಮನೆಗಳೆಲ್ಲ ಕೊಚ್ಕೊಂಡು ಬಂದಿದ್ವು. ಅಲ್ಲಿ ಅಲ್ಲಿಯ ತನಕ ಕೂಡ ರೀಚ್ ಆಗಬೇಕಾದ್ರೆ ಅಲ್ಲಿ ರೋ ರಸ್ತೆ ವ್ಯವಸ್ಥೆ ಕೂಡ ಮಾಡಬೇಕು. ಅವರು ಆ ರಸ್ತೆ ವ್ಯವಸ್ಥೆ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಇನ್ನುಳಿದಂತೆ ಮೂರ್ನಾಲ್ಕು ಜೆ ಸಿ ಬಿಗಳು ಮಾತ್ರ ಮನೆಯಲ್ಲಿ ಮೃತದೇಹಗಳನ್ನು ಹುಡುಕುವಂಥ ಕೆಲಸ ಮಾಡ್ತಾ ಇದ್ದಾವೆ. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಜೆ ಸಿ ಬಿಗಳನ್ನು ಬಳಸಬೇಕು ಅನ್ನುವಂತಹ ಮಾತನ್ನು ಕೂಡ ಈ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು ಹೇಳ್ತಾ ಇರುವಂಥದ್ದು. ಸರ್ಕಾರ ಅಂದರೆ ಕೇರಳ ಸರ್ಕಾರ ಅದನ್ನು ಗಮನಿಸುತ್ತೆ ಅಂತ ನಾವು ಅನ್ಕೊಂಡಿದ್ದೀವಿ. ಕ್ಯಾಮ್ರಾಮನ್ ಸಂತೋಷ್ ಜೊತೆಗೆ Marutesh Hunasanahalli, Asianet Suvarna News, Mundakkai.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.